ನಮಸ್ಕಾರ. ಮಣ್ಣು ಮಣ್ಣು ನಮ್ಮ ಜೀವನಕ್ಕೆ ಆಧಾರ. ಮಣ್ಣಿಲ್ಲದೆ ನಾವಿಲ್ಲ. ಮಣ್ಣು ಸಕಲ ಜೀವಿಗಳಿಗೆ ಆಶ್ರಯ. ಮತ್ತ ಮಣ್ಣಿಗೆ ನಾವು ಬಹಳ ಬೆಲೆನೂ ಕೊಡಲ್ಲ. ಅದ್ರಾಗೇನದ ಮಣ್ಣು ಅಂತಂತೀವಿ. ಮಣ್ಣು ಎಷ್ಟು ಅದ್ಭುತವಾದ ವಸ್ತು ಅಂದರೆ ಅದರಲ್ಲಿ ಹೂತಿಟ್ಟಂತ ಎಲ್ಲವನ್ನ ಕರಗಿಸಿ ನಾಶ ಮಾಡುವ ಶಕ್ತಿ ಅದಕ್ಕ. ಅದೇ ಮಣ್ಣು ಒಂದು ಪುಟ್ಟ ಬೀಜವನ್ನ ಮಹಾವೃಕ್ಷವಾಗಿ ಬೆಳೆಸುವ ಶಕ್ತಿಯು ಕೂಡ ಅದರಲ್ಲಿ ಅದ. ಅದಕ್ಕ ಮಣ್ಣು ಅದ್ಭುತ ಅನಿಸ್ತದ. ಮಣ್ಣಿಗೆ ಗೊತ್ತದ ಯಾವುದನ್ನ ಯಾವ ರೀತಿಯಾಗಿ ಮಾಡಿದ್ರೆ ಸರಿ ಹೋಗ್ತದ ಅಂತೇಳಿ, ಯಾವ ರೀ ಯಾವುದನ್ನ ಯಾವ ರೀತಿಯಾಗಿ ಪರಿವರ್ತಿಸ್ಬೇಕನ್ನೋದು ಅದಕ್ಕೆ ಗೊತ್ತ. ಅದಕ್ಕಾಗಿ ಹೂತಿಟ್ಟ ಶವವನ್ನ, ಹೂತಿಟ್ಟ ವಸ್ತುಗಳನ್ನ ಅದು ಗೊಬ್ಬರವನ್ನಾಗಿ ಮಾಡಿಕೊಡ್ತದೆ, ಅದನ್ನ ನಾಶ ಮಾಡಿಕೊಡ್ತದೆ. ಇದರಿಂದ ಏನು ಉಪಯೋಗ ಇಲ್ಲ, ಏನ ಇದನ್ನ ನಾವು ಬೇರೆ ರೂಪಕ್ಕೆ ಪರಿವರ್ತಿಸ್ಬೇಕಂತ ಹೇಳಿ. ಅದೇ ಒಂದು ಪುಟ್ಟ ಬೀಜ ಮಣ್ಣಿಗೆ ಬಿತ್ತು ಅಂದ್ರೆ ಮಣ್ಣು ಆ ಬೀಜವನ್ನ ಜೋಪಾನ ಮಾಡಿ ಮೊಳಕೆ ಹೊಡೆಯುವಂತೆ ಮಾಡಿ ಮಹಾವೃಕ್ಷವಾಗುವಂತೆ ಮಾಡ್ತದೆ, ಮಹಾವೃಕ್ಷವನ್ನಾಗಿ ಮಾಡ್ತದೆ. ಅದು ಮಣ್ಣಿನ ತಾಕತ್ತು. ಯಾವುದನ್ನ ಏನ್ ಮಾಡ್ಬೇಕು ಅನ್ನೋದು ಮಣ್ಣಿಗೆ ಬಹಳ ಚೆನ್ನಾಗಿ ಗೊತ್ತು. ಹಾಗಾಗಿ ಮಣ್ಣು ತನ್ನ ಕೆಲಸವನ್ನ ತಾನು ಸರಿಯಾಗಿ ಮಾಡಕತ್ತದ ಮತ್ತು ಎಲ್ಲರಿಗೆ ಒಂದು ಬಾಳಿಗೆ ಆಧಾರವಾಗಿ ನಿಂತದ. ಮಣ್ಣಿನ ಇನ್ನೊಂದು ಗುಣ ನಾವು ನೋಡ್ಲೇಬೇಕು. ಎಲ್ಲರಿಗೆ ಆಹಾರ ನೀಡುವ ಮಣ್ಣು ಎಲ್ಲರ ಕಾಲ್ ಕೆಳಗೆ ಎಲ್ಲರಿಗೆ ಆಶ್ರಯ ನೀಡ್ತದದು ಮಣ್ಣು, ಎಲ್ಲರಿಗೆ ಆಹಾರವನ್ನು ನೀಡ್ತದ. ಆದರೆ ಎಲ್ಲರಿಗೆ ಆಹಾರ ನೀಡ್ತೀನಿ ಒಂದು ಅಹಂ ಅದಕ್ಕಿಲ್ಲ, ಅಹಂಕಾರ ಇಲ್ಲ, ನನ್ನಿಂದ ಎಲ್ಲ ಅನ್ನುವ ಭಾವನೂ ಅದರಲ್ಲಿ ಇಲ್ಲವೇ ಇಲ್ಲ. ಅದು ಎಲ್ಲರ ಕಾಲನ್ನ ಕೆಳಗೆ ಇದೆ. ಮತ್ತ ಎಲ್ಲರೂ ಮಣ್ಣನ್ನ ತುಳಿತಾ ಸಾಕ್ತೀವಿ.
ಅದರ ಎದೆಯ ಮೇಲೆ ನಮ್ಮ ಹೆಜ್ಜೆಗಳನ್ನ ಮೂಡಿಸ್ತಾ ಸಾಕ್ತೀವಿ. ಅದರಿಂದ ಮಣ್ಣಿಗೆ ಏನು ಕೋಪ ಇಲ್ಲ. ನಾವು ಮಣ್ಣಿನಿಂದ ಕಲಿಬೇಕಾದಂಥದ್ದು ಸಾಕಷ್ಟದ. ನಾವು ಸ್ವಲ್ಪ ಏನಾರೇ ಆದ್ರೆ ನಮ್ಮಲ್ಲಿ ಅಹಂಕಾರ ಮೊಳಕೆ ಒಡೆದೇ ಬಿಡುತ್ತೆ. ನಾನು ಅನ್ನುವ ಭಾವ ಬಂದೇ ಬಿಡ್ತದೆ. ಸಹಿಸೋದೆಲ್ಲ ಯಾವುದನ್ನ ನಾವು ಮಣ್ಣು ಎಲ್ಲವನ್ನ ಸಹಿಸ್ಕೊಳ್ತದೆ, ಎಲ್ಲವನ್ನ ನೀಡ್ತದ, ಎಲ್ಲವನ್ನ ಸಹಿಸ್ಕೊಳ್ತದ. ಮತ್ತ ಯಾವದನ್ನ ಏನಾಗಿ ಮಾಡ್ಬೇಕು ಅನ್ನೋದು ಅದಕ್ಕೆ ಚಲೋತ್ನಾಗಿ ಗೊತ್ತಾಗೋದು. ಇದು ಮಣ್ಣಿನ ಅದ್ಭುತ ಗುಣ. ಯಾರನ್ನ ಸಾಕ್ಬೇಕು, ಯಾರನ್ನ ಸಾಯಿಸ್ಬೇಕು ಅನ್ನೋದು ಕೂಡ ಅದಕ್ಕೆ ಗೊತ್ತು. ಮಣ್ಣಿನಲ್ಲಿ ಹೂತಿಟ್ಟಂತ ಅನೇಕ ವಸ್ತುಗಳು ಸರ್ವನಾಶವಾಗಿ ಹೋಗ್ತಾವ. ಮಣ್ಣಿನೊಳಗೆ ಮಣ್ಣಾಗಿ ಹೋಗ್ತೀವಿ. ಮಣ್ಣಿನೊಳಗೆ ಮಣ್ಣಾಗಿ ಹೋಗುವ ಸಂದರ್ಭದಲ್ಲಿ, ಸರ್ವನಾಶ ಮಾಡುವ ಸಂದರ್ಭದಲ್ಲಿ ಮತ್ತೊಂದಕ್ಕೆ ಉಪಯೋಗವಾಗುವಂತೆ ಮತ್ತೆ ಮಾಡ್ತದ. ಸುಮ್ಮನೆ ಹಂಗೆ ನಾಶ ಮಾಡಿಬಿಡೋದಿಲ್ಲ, ಇನ್ನೊಂದಕ್ಕೆ ಉಪಯೋಗ ಆಗ್ಬೇಕಲ್ಲಿ ಆ ವಸ್ತು. ಅದು ಮಣ್ಣಿನ ಶಕ್ತಿ. ಮಣ್ಣಿನೊಳಗೆ ಎಲ್ಲನೂ ಅದ, ಆದ್ರೆ ಮಣ್ಣು ಎಲ್ಲ ಕಡೆಗೂ ಅದ. ಹಂಗಾಗಿ ನಾವು ಮಣ್ಣಿಗೆ ಭಾಳ ಬೆಲೆ ಕೊಡ್ತಾ ಇಲ್ಲ. ಮಣ್ಣು ನಮ್ಮ ದೈವ, ಅದು ನಮ್ಮ ಜೀವನ, ಅದು ನಮ್ಮ ಬದುಕು ಅದು. ಅಂತ ಮಣ್ಣು ನಮ್ಮನ್ನು ಹೊತ್ಕೊಂಡು ಪೋಷಣೆ ಮಾಡ್ತಾ ಇದೆ. ಆ ಮಣ್ಣಿನ ಬಗ್ಗೆ ನಮಗೊಂದಿಷ್ಟು ಅಭಿಮಾನ ಇರಬೇಕು. ಮಣ್ಣಿನಿಂದ ನಾವು ಕಲಿಯೋದು ಕೂಡ ಸಾಕಷ್ಟು ಅದ. ಯಾವ ನಮ್ಮ ಗುಣಗಳನ್ನು ನಾಶ ಮಾಡಿಬಿಡ್ಬೇಕು, ಯಾವ ಗುಣಗಳನ್ನು ನಾವು ಬೆಳೆಸ್ಬೇಕು ಅನ್ನೋದನ್ನ ನಾವು ಮಣ್ಣಿನಿಂದ ಕಲಿಬೇಕು. ನಮ್ಮಲ್ಲಿ ಎಲ್ಲಾ ಗುಣಗಳು ಕೂಡ ಬೆಳೆಸುವಂಥವು ಇಲ್ಲ, ನಮ್ಮಲ್ಲಿ ಎಲ್ಲಾ ಗುಣಗಳನ್ನು ಕೂಡ ನಾಶ ಮಾಡುವಂಥವು ಇಲ್ಲ. ಯಾವುದನ್ನ ನಾನು ನಾಶ ಮಾಡ್ಕೊಳ್ಬೇಕು, ನಾಶ ಮಾಡಿ ಅದನ್ನು ಪರಿವರ್ತಿಸ್ಬೇಕು ಉಪಯೋಗಕಾರಿ ಆಗುವಂತೆ. ಯಾವ ಗುಣವನ್ನು ನಾನು ಬೆಳೆಸ್ಬೇಕು, ಮಣ್ಣಿನಿಂದ ಕಲಿಬೇಕಾದದ್ದು ಮುಖ್ಯವಾಗಿ. ಮತ್ತು ನಾನು ಎಷ್ಟೇ ಬೆಳೆದರೂ ಕೂಡ, ಎಷ್ಟೇ ಜನರಿಗೆ ಉಪಯೋಗಕಾರಿ ಆದರೂ ಕೂಡ, ಎಲ್ಲರ ಕಾಲ್ ಕೆಳಗೆ ಇರುವಂತಹ ಒಂದು ಸಹನ ಮನೋಭಾವ ನಮ್ಮಲ್ಲಿ ಇರಬೇಕಾಗ್ತದೆ. ಅದು ಮಣ್ಣಿನಿಂದ ಕಲಿಬೇಕಾದಂಥ ಮಹತ್ತರ ಗುಣ ಅಂತ. ಮಣ್ಣು ಎಲ್ಲವನ್ನ ಸಹಿಸ್ಕೊಳ್ತಾ ಇದೆ, ಎಲ್ಲವನ್ನು ಹೊತ್ಕೊಂಡು ಕುಂತದ.
ಮಣ್ಣಿನಿಂದ ಕಲಿಬೇಕಾದಂಥ ಮುಖ್ಯವಾದ ಗುಣಗಳು ಇವು. ನಮ್ ಏನಂದ್ರೆ, ಮಣ್ಣು ಯಾವುದನ್ನ ಬೆಳೆಸ್ಬೇಕಂತ ಗೊತ್ತದ ಅದಕ್ಕೆ, ಯಾವದನ್ನ ನಾಶ ಮಾಡ್ಬೇಕಂತ ಗೊತ್ತದ. ನಾಶ ಮಾಡ್ಬೇಕಾಗಿದ್ದನ್ನ ನಾಶ ಮಾಡಿ ಪರಿವರ್ತಿಸಿ ಪೂರಕವಾಗುವಂತೆ ಮಾಡ್ತದ. ಹಂಗ ನಮ್ಮೊಳಗಿನ ಕೆಲವು ಗುಣಗಳನ್ನ ನಾವು ಕೆಲವು ನಾಶ ಮಾಡಿ ನಮಗೆ ಪೂರಕವಾಗುವಂತೆ ಅವುಗಳನ್ನ ಬದಲಾಯಿಸ್ಕೊಳ್ಬೇಕಾಗ್ಯದ. ಮತ್ತು ಕೆಲವು ಗುಣಗಳನ್ನ ನಾವು ಚಿಕ್ಕದಾಗಿರ್ಬೋದು, ಬೀಜದಂತೆ ಅವು, ಅವುಗಳನ್ನ ಬೆಳೆಸಿ ಹೆಮ್ಮರ ಮಾಡ್ಕೊಳ್ಬೇಕಾಗ್ಯದ. ಹೆಮ್ಮರ ಆದ ನಂತರ ಯಾವುದೇ ಒಂಚೂರು ಅಹಂಕಾರ ನಮ್ಮಲ್ಲಿ ಸೇರಬಾರದು. ಮತ್ತ ಕಾಲಿನ ಕೆಳಗೆ ಇರುವಂತ ಮನೋಭಾವ, ಸಹನೆ, ತಾಳ್ಮೆ ನಮ್ಮಲ್ಲಿ ಇರ್ಬೇಕಾಗ್ತದೆ. ಧನ್ಯವಾದ ಬೈ.